ದೇವರು ನಿಜವಾಗಿಯೂ ಇದ್ದಾನೆ ಅಥವಾ ಅವನು ಒಂದು ಸಕಾರಾತ್ಮಕ ಶಕ್ತಿ? ದೇವರು ನಿಜವಾಗಿಯೂ ಇದ್ದಾನೆ. ಯಾವ ರೂಪದಲ್ಲಿ ಎಂಬ ಮರುಪ್ರಶ್ನೆಯೇ? ನಾವು ಹೇಗೆ ಅವನನ್ನು ನೋಡಬೇಕು ಎಂದು ಬಯಸುತ್ತೇವೋ ಆ ರೂಪದಲ್ಲಿದ್ದಾನೆ. ಅಂದರೆ ಕಷ್ಟದಲ್ಲಿದ್ದಾಗ ಸಹಾಯಕ್ಕೆ ಬರುವನೇ ದೇವರು. ನೆನಪು ಮಾಡಿಕೊಳ್ಳಿ, ಯಾವುದೋ ಅವಸರ ಹಾಗೂ ತುರ್ತು ಸಂದರ್ಭದಲ್ಲಿ ನಮಗೆ ಯಾರಾದರೂ ನಮಗೆ ಬೇಕಾದ ಸಹಾಯ ಮಾಡಿದರೆ ಏನು ಹೇಳುತ್ತೇವೆ ನಾವು? ದೇವರು ಬಂದಂತೆ ಬಂದೆಯಪ್ಪ ನೀನು ಅಂತ ಅನ್ನುತ್ತೇವೆ. ಹಾಗೆಯೇ ಇಂತಹ ಸಂದರ್ಭದಲ್ಲೂ ನಾವು ಮಾಡಬೇಕಾದ ಕಾರ್ಯ ನಾವೇ ಮಾಡಿರುತ್ತೇವೆ. ಬಂದ ವ್ಯಕ್ತಿ ಸಹಾಯ ಮಾಡಿರುತ್ತಾನೆ ಅಷ್ಟೇ. ಆದರೂ ಆ ಕ್ಷಣಕ್ಕೆ ಅವನು ನಮಗೆ ದೇವರಾಗಿರುತ್ತಾನೆ. ನಿನಗೆ ಬೆಳಕಾಗಿಯೂ ಅವನಿರುವನು, ಕತ್ತಲೊಳಗಿರುವಾಗ ಕೈ ಹಿಡಿದು ಜೊತೆಗಿರುವನು. ಜೀವನದಲ್ಲಿ ನಿನ್ನ ದರ್ಶಕನಾಗಿ, ನಡೆಯುವಾಗ ಮಾರ್ಗದರ್ಶಕನಾಗಿ, ಕಲಿಯುವಾಗ ಶಿಕ್ಷಕನಾಗಿ ಇರುವವನು ದೇವನೇ. ಮೂರ್ತ ರೂಪದಲ್ಲಿ ಬೇಕೆಂದರೆ ಮೂರ್ತ ರೂಪದಲ್ಲಿ ಬಂದು, ಅಮೂರ್ತನಾಗಿ ಬಯಸಿದರೆ ಅಮೂರ್ತನಾಗಿ ಬಿಡುವನು. ಆದರೆ ಇಲ್ಲಿ ಪ್ರಶ್ನೆ ಮೂಡ್ತಾ ಇದೆಯಲ್ಲ ಅಂತ ಅಂತೀರಾ? ನಿಮ್ಮ ಪ್ರಕಾರ ದೇವರು ಎಲ್ಲ ರೂಪದಲ್ಲಿದ್ದಾನಾ ಅನ್ನೋದು ನಿಮ್ಮ ಪ್ರಶ್ನೆ. ನಿಖರ ರೂಪವಿಲ್ಲವೇ? ಅವನು ಎಲ್ಲ ರೂಪದಲ್ಲಿದ್ದಾನೆ, ನಿರ್ದಿಷ್ಟ ರೂಪ ಅವನದ್ದಲ್ಲ. ಅದು ಹಾಗೆ ಹೇಗೆ ಇರಲಿಕ್ಕೆ ಸಾಧ್ಯ ಎಂಬ ಪ್ರಶ್ನೆಗೆ ಅವನು ಸರ್ವಾಂತರ್ಯಾಮಿ ಅಷ್ಟೇ ಎನ್ನುವುದೊಂದೇ ಉತ್ತರ. ಇನ್ನು ಬೇರೆ ಬೇರೆ ದೃಷ್ಟಿಕೋನದಲ್ಲಿ ನೋಡೋದಾದರೆ, ದೇವರೆಂದರೆ ಕಣ್ಣಿಗೆ ಕಾಣದ ಅಗಾಧ ಶಕ್ತಿ, ಪ್ರಕೃತಿಯಲ್ಲಿ ಅಡಗಿರುವ ಸೂಕ್ತ ಶಕ್ತಿ, ಎಲ್ಲರನ್ನೂ ಸನ್ಮಾರ್ಗದಲ್ಲಿ ನಡೆಸಲು ಇರುವ ಒಂದು ಶಕ್ತಿ. ಅದು ನಿಮಗೆ ಸದಾ ಧನಾತ್ಮಕವಾಗಿ ಪ್ರಭಾವ ಬೀರುತ್ತದೆ. ಎಲ್ಲ ಮುಗಿದು ಹೋಗಿದೆ ಏನು, ನನಗಾಗಿ ಯಾರೂ ಇಲ್ಲ ಎಂಬ ಮನಸ್ಥಿತಿಯಲ್ಲಿ ಕುಸಿದು ಖಿನ್ನರಾದಾಗ ನಮ್ಮಲ್ಲಿ ಇದ್ದಕ್ಕಿದ್ದಂತೆ ಶಕ್ತಿ ಭರಿಸಿ ವಿಶ್ವಾಸ ತುಂಬುವ ಭಾವನೆಯೊಂದು ನಮ್ಮಲ್ಲಿ ಮೂಡುತ್ತದಲ್ಲ, ಆ ಧನಾತ್ಮಕ ಶಕ್ತಿಯೇ ದೇವರು.